ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಸ್ವರ್ಣಬಿಂದು ಪ್ರಾಶಾಸನದ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಿಂಜಾಲ್ ಬಾವಿರವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ನಿಂಗರಾಜು, ಮತ್ತು ಎಲ್ರಿಗೂ ನಮಸ್ಕಾರ.
ಹಾಂ ಸರ್, ನಾವಿವತ್ತು ಸ್ವರ್ಣಬಿಂದು ಪ್ರಾಶಾಸನದ ಕುರಿತು ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ಇದರ ಒಂದು ಉಪಯೋಗದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವಿದ್ದೀವಿ ಸರ್. ಸರ್, ಮೊದಲನೇದಾಗಿ ಈ ಸ್ವರ್ಣಬಿಂದು ಪ್ರಾಶಾಸನ ಅಂತಂದರೆ ಏನು ಸರ್?
ಸ್ವರ್ಣ ಬಿಂದು ಅಂತ ಇತ್ತೀಚೆಗೆ ಬಳಸ್ತಾ ಇದೀವಿ, ಬಟ್ ಮುಂಚೆಯಿಂದ ಅದು ಸ್ವರ್ಣ ಪ್ರಾಶನ ಅಂತ ನಮ್ಮ ಮಕ್ಕಳ ಷೋಡಶ ಸಂಸ್ಕಾರಗಳಲ್ಲಿ ಅದು ಬರುತ್ತೆ. ಸೊ ಹಿಂದೆ ಪ್ರಾಚೀನ ಕಾಲದಲ್ಲಿ ಅದನ್ನು ಸ್ವರ್ಣ ಪ್ರಾಶನ ಸ್ವರ್ಣ ಪ್ರಾಶನ ತುಂಬ ಪ್ರಚಾರದಲ್ಲೂ ಇತ್ತು, ಆಮೇಲೆ ಅದು ಪ್ರಚಲಿತದಲ್ಲೂ ಇತ್ತು, ಆಮೇಲೆ ಅದು ಬಳಸ್ತಾ ಇದ್ರು ತುಂಬ. ಇತ್ತೀಚೆಗೆ ಅದು ಸ್ವರ್ಣ ಬಿಂದು ಅಂತ ಆಗಿದೆ. ಸ್ವರ್ಣ ಬಿಂದು ಪ್ರಾಶನ, ಪ್ರಾಶನ ಅಂದ್ರೆ ಹಾಕೋದು ಅಂತ, ಅಂದ್ರೆ ತಿನ್ಸೋದು, ಉಣಿಸೋದು, ಕುಡಿಸೋದು ಅಂತೀವಲ್ಲ, ಹಂಗೆ ಪ್ರಾಶನ ಅಂತ. ಮುಂಚೆನೂ ಕೂಡ ಅವರವರ ಶಕ್ತಿಗೆ ಅನುಗುಣವಾಗಿ, ಯಾಕಂದ್ರೆ ಸ್ವರ್ಣ ಅಂದ್ರೆ ಚಿನ್ನ, ಸೊ ಚಿನ್ನ ಅಥವಾ ನಾವು ಏನೋ ಬಂಗಾರ ಅಂತ ಕರಿತೀವಿ, ಅದು ಅದು ತುಂಬಾ ಬೆಲೆ ಬಾಳೋ ವಸ್ತು ಆಕ್ಚುಲಿ. ಈಗಿನ ಒಂದು ಸಂದರ್ಭದಲ್ಲಿ ನೋಡೋದಾದ್ರೆ ಎಂಬತ್ತೈದು ಸಾವಿರ ಏನೋ ಆಗಿದೆ ಈಗ ಹತ್ತು ಗ್ರಾಮ್ ಚಿನ್ನಕ್ಕೆ.
ಹಾಂ ಸರ್, ಹೌದು.
ಸೊ ಇದನ್ನ ಕೊಂಡ್ಕೊಳ್ಳೋದು, ಒಡವೆ ರೂಪದಲ್ಲಿ ಬಳಸ್ ಬಳಸೋದು ಎಲ್ಲ ಎಲ್ಲ ನಮ್ಮ ಇದರಲ್ಲೂ ಇದೆ. ಲೈಕ್ ನಾವು ಕೂಡ ಧರಿಸ್ತೀವಿ, ದೇವ್ರಿಗೂ ಧರಿಸ್ತೀವಿ, ನಮ್ಮೆಲ್ಲ ಪೂಜೆ ಪುನಸ್ಕಾರ ಸಂಪ್ರದಾಯಗಳಲ್ಲಿ ಇದ್ದೇ ಇದೆ. ಬಟ್ ಈಗ ಅಫೋರ್ಡಬಿಲಿಟಿ ಸ್ವಲ್ಪ ಸ್ವಲ್ಪ ಕಷ್ಟ ಅನ್ಸುತ್ತೆ ಈಗಿನ ಒಂದು ವೆಚ್ಚ ನೋಡಿದ್ರೆ ಅದರದ್ದು. ಬಟ್ ಹಿಂದೆ ಆಯಾ ಒಂದು ಕಾಲಘಟ್ಟದಲ್ಲಿ ಆಯಾ ಅದರದೇ ಆದಂಥ ಒಂದು ಅದಕ್ಕೆ ಇದಿತ್ತು. ಅದನ್ನು ಔಷಧಿ ರೂಪದಲ್ಲಿ ಆಯುರ್ವೇದದಲ್ಲಿ ತುಂಬ ಬಳಸಿದ್ದಾರೆ. ಯಾಕೆಂದರೆ ನಾವು ಆಯುರ್ವೇದದಲ್ಲಿ ಔಷಧಿಗಳ ಮೂಲವನ್ನು ಹುಡ್ಕೋಕೆ ಹೋದರೆ ಒಂದು ವನಸ್ಪತಿಗಳು, ಅಂದರೆ ಗಿಡಮೂಲಿಕೆಗಳು, ಅಂದರೆ ನಮ್ಮ ಸಸ್ಯ ಮತ್ತು ಗಿಡ ಮರಗಳಿಂದ ಸಿಗ್ತಕ್ಕಂಥ ಸಸ್ಯ ಸಂಪತ್ತಿಗೆ ಸಿಗ್ತಕ್ಕಂಥ ಔಷಧಿಗಳು. ಇನ್ನೊಂದು ಜಾಂಗಮ ಅಂದರೆ ಪ್ರಾಣಿಗಳಿಂದ ಸಿಗ್ತಕ್ಕಂಥದ್ದು, ಒಂದು ಸಿಂಪಲ್ ಜೇನುತುಪ್ಪ ಆಗಿರ್ಬೋದು ಅಥವಾ ಹಸುವಿನ ತುಪ್ಪ ಆಗಿರ್ಬೋದು. ಇನ್ನೊಂದು ಖನಿಜ ಅಂದರೆ ಮಿನರಲ್, ಎಲ್ಲ ಚಿನ್ನ, ಬೆಳ್ಳಿ ಎಲ್ಲ ಲೋಹಗಳನ್ನು ಕೂಡ ಆಯುರ್ವೇದದಲ್ಲಿ, ಎಸ್ಪೆಷಲಿ ನಮ್ಮ ಆಂಧ್ರ ಪ್ರದೇಶದ ನಾಗಾರ್ಜುನ ಮಹರ್ಷಿಗಳ ಸಮಯದಿಂದ ಅದು ಹೆಚ್ಚು ಈ ಮಿನರಲ್ ಔಷಧಿಗಳು ಅಂದರೆ ಖನಿಜಗಳನ್ನು, ಲೋಹಗಳನ್ನು ಔಷಧಿಯಾಗಿ ಹೆಚ್ಚು ಬಳಸೋದು ಅವಾಗಿಂದ ಪ್ರಚಾರಕ್ಕೆ ಬಂತು. ಮತ್ತು ಕೆಲವೊಂದಿಷ್ಟು ಈ ಎಲ್ಲ ಎಲ್ಲನೂ ಬೆರೆಸಿ ಬಳಸುವಂಥದ್ದಿದೆ, ಹರ್ಬೋ ಮಿನರಲ್ ಅಂತೀವಿ. ಸೊ ಹಾಗಾಗಿ ಇದು ಆಲ್ರೆಡಿ ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಿ ಔಷಧಿ ರೂಪವಾಗಿ ಎರಡಕ್ಕೂ ಕ್ಯೂರೇಟಿವ್ ಮತ್ತು ಪ್ರಿವೆಂಟಿವ್ ಅಂತೀವಲ್ಲ. ಕ್ಯೂರೇಟಿವ್ ಅಂದರೆ ಕಾಯಿಲೆಗಳನ್ನ ವಾಸಿ ಮಾಡೋದಕ್ಕೆ, ಪ್ರಿವೆಂಟಿವ್ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚು ಹೆಚ್ಚು ಮಾಡ್ಕೊಳ್ಳೋಕ್ಕೆ, ಮತ್ತು ನಮಗೆ ಇನ್ನೂ ರಸಾಯನ ಆಗುವಂಗೆ, ಸೊ ನಮ್ಮ ರಸಾದಿ ಸಪ್ತ ಧಾತುಗಳನ್ನ, ನಮ್ಮ ದೇಹದ ಧಾತುಗಳನ್ನು ಬಲಿಷ್ಠಗೊಳಿಸೋಕ್ಕೆ ಕೂಡ ಇದನ್ನು ನಾವು ಹಿಂದೆಲ್ಲ ಬಳಸಿದ್ದೀವಿ, ಈಗಲೂ ಬಳಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸ್ವರ್ಣ ಬಿಂದು ಪ್ರಾಶನ, ಸ್ವರ್ಣ ಬಿಂದು ಪ್ರಾಶನ ಅಂತ ಹೇಳಿ ನಮ್ಮ ರಾಜ್ಯದಲ್ಲಿ ಎಸ್ಪೆಷಲಿ ನಮ್ಮ ಆಯುರ್ವೇದ ಇದರಲ್ಲಿ ನೋಡಲ್ ಸೆಂಟರ್ ಆಗಿರುವಂಥ ಒಂದು ತುಂಬ ಪ್ರತಿಷ್ಠಿತ ಸಂಸ್ಥೆ ಎಸ್ ಡಿ ಎಂ, ಅಂದರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅವರ ಒಂದು ಶೈಕ್ಷ ಆಯುರ್ವೇದ ಕಾಲೇಜ್ಗಳು ಅಲ್ಲಿ, ಮತ್ತು ಇನ್ನು ಆಳ್ವಾ, ಮೂಡುಬಿದಿರಿ, ಆಮೇಲೆ ಎಲ್ಲ ಕಡೆ ನಮ್ಮ ರಾಜ್ಯದ ಎಲ್ಲ ಆಯುರ್ವೇದ ವೈದ್ಯಕೀಯ ಕಾಲೇಜುಗಳು, ಆಸ್ಪತ್ರೆಗಳು, ಸರ್ಕಾರಿ ಸರ್ಕಾರಿ ಎಲ್ಲ ಕಡೆ ಇದು ಪ್ರಚಾರಕ್ಕೆ ಬಂತು. ಈಗ ರಾಷ್ಟ್ರವ್ಯಾಪಿಯಾಗಿ ನಡೀತಾ ಇದೆ. ಸೊ ಅದನ್ನು ನಾವು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳು ಮಾಡ್ತಾ ಇದ್ದೀವಿ. ಸ್ವರ್ಣ ಬಿಂದು ಪ್ರಾಶನ ಅಂತ, ಇದ್ರ ಮೂಲ ಸ್ವರ್ಣ ಪ್ರಾಶನ ಅಂತ.
ಓಕೆ ಸರ್, ಈಗ ಈ ಒಂದು ಸ್ವರ್ಣಪ್ರಾಶನದ ಮಹತ್ವ ಮತ್ತು ಇದರ ಒಂದು ಪ್ರಾಮುಖ್ಯತೆ ಬಗ್ಗೆ ತಿಳಿಸೋದಾದ್ರೆ ಇದನ್ನು ಹಾಕ್ಸೋದ್ರಿಂದ ಏನೇನು ಅನುಕೂಲ ಆಗುತ್ತೆ ಸರ್?
ಅಂದರೆ ಔಷಧಿ ಒಂದು ಯಾವುದೇ ಒಂದು ನಾವು ಔಷಧಿ ಸೇವನೆ ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಮಾತ್ರೆಯಲ್ಲಿ ಹೆಚ್ಚು ಲಾಭ ಕೊಡುವಂಥದ್ದು ನೋಡ್ತಾ ಇರ್ತೀವಿ.
ಹೌದು.
ನಾವು ರೋಗಿಗಳು ಕೊಡುವಾಗಲೂ ಅಷ್ಟೇ, ಹಾಗೆ ರೋಗಿ ಜೋಬು ನೋಡ್ತೀವಿ, ಲೈಕ್ ಇದನ್ನು ಕೊಂಡ್ಕೊಳ್ಳೋಕ್ಕಾಗತ್ತಾ ಅವ್ರಿಗೆ? ನಿಮ್ಮ ಸರ್ಕಾರನೂ ಕೂಡ ಉಚಿತವಾಗಿ ಕೊಡಬೇಕು ಅಥವಾ ನಮ್ಮಂಥ ಸಂಸ್ಥೆ ಉಚಿತವಾಗಿ ಕೊಡಬೇಕು ಅಂದ್ರೂ ಕೂಡ ನಮ್ಮ ಜೋಬು ನೋಡ್ಬೇಕಾಗತ್ತೆ, ನಾವು ಅದನ್ನು ನಿಜವಾಗ್ಲೂ ನಾವು ಕೊಂಡ್ಕೊಂಡು ಜನರಿಗೆ ಕೊಡ್ಬೋದಾ ಅಂತ. ಸೊ ಆ ಲೆಕ್ಕದಲ್ಲಿ ನೋಡಿದಾಗ ಒಬ್ಬ ವೈದ್ಯ, ಒಂದು ಆರೋಗ್ಯ ವ್ಯವಸ್ಥೆ ಒಂದು ಪರಿಣಾಮಕಾರಿ ಕಾಸ್ಟ್ ಎಫೆಕ್ಟಿವ್ ಆಗಿ ನಾವು ಮಾಡೋದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಚಿನ್ನ, ಗೋಲ್ಡನ್ನು ನಾವು ಬಳಸಿ ಔಷಧಿಗಳನ್ನು ಸಿದ್ಧಪಡಿಸ್ಬೋದು, ಬಟ್ ದುಬಾರಿ ಆಗುತ್ತೆ. ಹಾಗಾಗಿ ಒಂದು ಎರಡನೇದು ಆಗಲೇ ನಾನು ಹೇಳ್ದಂಗೆ ಕಡಿಮೆ ಮಾತ್ರೆ, ಮಾತ್ರೆ ಅಂದರೆ ಅಂದರೆ ಮಾತ್ರ ಅಂತೀವಿ ಅದಕ್ಕೆ, ಅಂದರೆ ಡೋಸ್ ಸ್ವಲ್ಪ, ಒಂದು ಟಿಪ್ ಆಫ್ the needle, ಒಂದು ಟಿಪ್ ಆಫ್ the needle ಕೊಟ್ರೇ ಒಂದು ರೋಗ ಶಮನ ಆಗುತ್ತೆ, ಒಂದು ತಗೊಳ್ಳೋಕ್ಕೂ ಸುಲಭ.
ಹೌದು.
ಒಂದು ಟಿಪ್ ಆಫ್ the needle ಎಷ್ಟು ಬರುತ್ತೆ ನಿಮಗೆ, ಒಂದು ಸೂಜಿಯ ತುದಿ ಅಷ್ಟು ಡೋಸ್ ಸಿಕ್ಕರೆ ಎಲ್ಲರಿಗೂ ಖುಷಿ, ಇಷ್ಟು ದಪ್ಪ ದಪ್ಪ ನಾವು ಮಾತ್ರೆ ನುಂಗೋಕ್ಕಿಂತ. ಅಂಥ ವರ್ಗಗಳಲ್ಲಿ ಇದು ಕೂಡ ಒಂದು.
ಆಮೇಲೆ ಶುದ್ಧ ಲೋಹಗಳಲ್ಲಿ, ಶುದ್ಧ ಲೋಹಗಳಂತ ನೀವು ಪಟ್ಟಿ ಮಾಡಿದ್ರೆ, ಈಗ ನೀವೇ ನಿಮ್ಮ ಅಡುಗೆ ಮನೆಯಲ್ಲಿ, ನಿಮ್ಮ ದೇವ್ರ ಮನೆಯಲ್ಲಿ, ಎಲ್ಲೇ ನಮ್ಮ ದೇವಸ್ಥಾನಗಳು ನೋಡಿದ್ರೆ ಹೆಚ್ಚು ಕಾಣಿಸೋದೇ ನಮಗೆ ತಾಮ್ರ, ಹಿತ್ತಾಳೆ, ಚಿನ್ನ, ಬೆಳ್ಳಿ ಇವುಗಳನ್ನೇ ನೋಡ್ತೀವಿ, ಕಂಚು ಇವುಗಳನ್ನೇ ನೋಡ್ತೀವಿ. ಹಾಗೆ ಆ ಲೋಹಗಳ ಪೈಕಿ ವಿಶೇಷವಾಗಿ ನಾವು ಬಹಳ ಸಾಮಾನ್ಯವಾಗಿ ಬಳಸುವಂಥ ಲೋಹಗಳಿವು ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಮತ್ತು ಕಂಚು, ಮತ್ತು ಕಬ್ಬಣನೂ ಕೂಡ ಲೋಹಧಾತು. ಸೊ ಹಾಗೆ ಇವುಗಳನ್ನು ಶುದ್ಧೀಕರಿಸಿ ಅದನ್ನು ಸೇವನೆ ಮಾಡೋಕ್ಕೆ ಯೋಗ್ಯ ಮಾಡುವಂಥ ಒಂದು ಶಾಸ್ತ್ರ ರಸಶಾಸ್ತ್ರ ಅಂತ ಆಯುರ್ವೇದದಲ್ಲಿದೆ. ಆ ರಸಶಾಸ್ತ್ರದ ಆಗಲೇ ಹೇಳಿದ ನಾಗಾರ್ಜುನ ಮಹರ್ಷಿಗಳು ಅವರ ಸಮಯದಲ್ಲಿ ಆಂಧ್ರ ಪ್ರದೇಶ, ಆಂಧ್ರ ಆ ಭಾಗದಲ್ಲಿ ಅವರಿದ್ದರು. ಶ್ರೀಶೈಲ ಆ ಕಡೆ, ಆಂಧ್ರ ಪ್ರದೇಶ ಆ ಕಡೆ, ಕರ್ನಾಟಕ ಮತ್ತು ಆಂಧ್ರದ ಬಾರ್ಡರ್ ಅಂತ ಹೇಳ್ಬೋದು ನೀವು. ನಾಗಾರ್ಜುನ ಮಹರ್ಷಿಯ ಕಾಲದಿಂದ ಇದು ಹೆಚ್ಚು ಈ ಲೋಹಗಳನ್ನು ಶೋಧನ ಮಾರಣ ಅಂತೇಳಿ ಅವಕ್ಕೆ ಸಂಸ್ಕಾರಗಳು ಕೊಟ್ಟು ಅದನ್ನು ಸೇವನೆಗೆ ಯೋಗ್ಯ ಮಾಡೋದು. ಹಾಗೆ ಒಂದು ಚಿನ್ನವನ್ನು ಶುದ್ಧಗೊಳಿಸಿ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ನಾವು ಅದರ ಒಂದು ಆ್ಯಶ್ ಅಂತೀವಿ, ಅದರ ಭಸ್ಮ ವನ್ನ ನಾವು ಬಳಸ್ಕೊಂಡು ಹೇಗೆ ನಾವು ಈಗ ನಾವು ಸ್ವರ್ಣ ಬಿಂದು ಡ್ರಾಪ್ಸ್ ರೆಡಿ ಮಾಡಿದ್ದೀವಿ. ಆಮೇಲೆ ಅದನ್ನು ಭಸ್ಮ ನೇರವಾಗೂ ಕೂಡ ಪ್ರಯೋಗ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಅನುಪಾನಗಳು, ಅನುಪಾನಗಳಂದ್ರೆ ಅದಕ್ಕೆ ಅಲ್ಲಿರ್ತಕ್ಕಂಥ ಒಂದು ಔಷಧಿ ಗುಣವನ್ನು ಹೀರ್ಕೊಂಡು ನಮ್ಮ ಶರೀರಕ್ಕೆ, ಮನಸ್ಸು, ನಮ್ಮ ದೇಹ, ನಮ್ಮೆಲ್ಲ ಇಂದ್ರಿಯಗಳು, ದೋಷಧಾತುಗಳಿಗೆ ಅದು ಬಲ ನೀಡುವಂಥದ್ದು ಗುಣವನ್ನು ಯಾವುದು ವೃದ್ಧಿ ಮಾಡುತ್ತೆ ಮತ್ತು ಅದನ್ನು ಆ ಪರ್ಟಿಕ್ಯುಲರ್ ದೋಷಧಾತುಗೆ ಅದು ಯಾವುದು ಮುಟ್ಟಿಸುತ್ತಲ್ಲ ಅದು ಅಂದರೆ at the level of cell, ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದವರೆಗೂ ಮುಟ್ಟಬೇಕು. ಅದಕ್ಕೆ ನಾವು ಅನುಪಾನ ಅಂತ ಕರಿತೀವಿ. ಸೊ ಇದನ್ನು ಹೀಗೆ ಇದು ಕಾನ್ಸೆಪ್ಟ್ ಡೆವಲಪ್ ಆಗಿ ಬಂತು. ಈಗ ಡ್ರಾಪ್ಸ್ ರೂಪದಲ್ಲಿ ಅವೈಲೇಬಲ್ ಇರೋದು ಸ್ವರ್ಣ ಬಿಂದು ಅಂತ. ಸೊ ಮುಂಚೆ ಎಲ್ಲ ನಾವು ಸ್ವರ್ಣ ಭಸ್ಮವನ್ನೇ ಭಸ್ಮವನ್ನೇ ನೇರವಾಗಿ ಬಳಸ್ತಾ ಇದ್ವಿ. ಈಗಲೂ ಕೂಡ ಸ್ವರ್ಣ ಬಿಂದು ತಯಾರಿಕೆಯಲ್ಲಿ ಭಸ್ಮ ಉಪಯೋಗ ಆಗುತ್ತೆ, ಭಸ್ಮದ ಪ್ರಯೋಗ ಆಗುತ್ತೆ. ಕೆಲವೊಂದು ಕಡೆ ಏನು ಮಾಡ್ತಾರೆ, ಅದನ್ನು ತೇಯ್ತಾರೆ. ಈಗ ನಾವು ಹಿಂದೆ ಪ್ರಾಚೀನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಬಂಗಾರದ ಕಡ್ಡಿಗಳನ್ನು ಜ್ಯೇಷ್ಠ ಮಧುವಿನ ಬೇರು, ಜ್ಯೇಷ್ಠ ಮಧುವಿನ ಬೇರಿನ ಮಧ್ಯೆ ಸಿಗಿಸಿ ಅದನ್ನ ಸಾಣಿಕಲ್ಲು ಅಂತೀವಲ್ಲ, ಆ ಸಾಣಿಕಲ್ ಮೇಲೆ ಸ್ವಲ್ಪ ನೀರು ಹಾಕಿನೇ ತೀಡ್ತಾ ಇದ್ರು. ಹೇಗೆ ಗಂಧ ತೀತೀವಲ್ಲ ಹಂಗ ತೇಯ್ದಾಗ ಅದು ಸ್ವರ್ಣ ಉಜ್ಜುತ್ತಲ್ಲ, ಆ ಕಲ್ಲಿಗೆ, ಸಾಣಿ ಕಲ್ಲಿಗೆ ಉಜ್ಜಿದಾಗ ಅದು ಎಷ್ಟಿ ಮಧು ಮತ್ತೆ ಆ ನೀರು ಈ ಸುವರ್ಣ ಬೆರೆತು ಒಂದು ಪೇಸ್ಟ್ ಒಂದು ಪೇಸ್ಟ್ ರೆಡಿ ಆಗ್ತಿತ್ತು. ಪೇಸ್ಟ್ ಅಂದರೆ ಅದೊಂದು ಗಂಧದ ಥರ.
ಗಂಧದ ಥರ.
ಅದನ್ನು ನಾವು ನೇರವಾಗಿ ಮಗುವಿನ ನಾಲಿಗೆಗೆ ನೆಕ್ಕಿಸ್ಬಿಡ್ತಾ ಇದ್ವಿ. ಇದು ಒಂದು ನಮ್ಮ ಹೇಗೆ ನಾಮಕರಣ ಸಂಸ್ಕಾರ ಹೇಗಿದೆಯೋ ಮಗುವಿಗೆ, ಹಾಗೆ ಚಿನ್ನಾಭರಣಗಳನ್ನ ಧರಿಸೋಕ್ಕೂ ಒಂದು ಸಂಸ್ಕಾರ ಇದೆ, ಆಮೇಲೆ ಚಿನ್ನವನ್ನು ತಿನ್ಸೋಕ್ಕೂ ಒಂದು ಸಂಸ್ಕಾರ ಇದೆ. ಬಟ್ ಈಗ ಸುಲಭ ಆಗಿದೆ, ಸ್ವರ್ಣಬಿಂದು ಡ್ರಾಪ್ಸ್ ರೂಪದಲ್ಲಿದೆ. ತಿಂಗಳಿಗೆ ಒಂದ್ಸರಿ ಬಂದು ಡ್ರಾಪ್ಸ್ ರೂಪದಲ್ಲಿ ಹಾಕ್ಸ್ಕೋಬಹುದು. ಮತ್ತು ಅದರದೇ ಆದಂಥ ಪ್ರೋಟೋಕಾಲ್, ಅಂದರೆ ಇನ್ನು ಇನ್ನು ಬೇರೆ ನಿಯಮಾವಳಿಗಳೂ ಇದೆ. ಆ ಥರನೂ ಕೆಲವೊಬ್ಬರು ಮಾಡ್ತಾರೆ. ನಾನು ಇಲ್ಲ, ನಾನು ಜೀವನದಲ್ಲಿ ಒಂದೇ ಸರಿ ಹಾಕ್ಸ್ಕೋತೀನಿ ಅಂದ್ರೆ ಅದಕ್ಕೂ ಅವಕಾಶ ಇದೆ. ಇಲ್ಲ ನಾನು ಒಂದಿಷ್ಟು ದಿನಗಳು ಹಾಕ್ಸ್ಕೋತೀನಿ ಅಂದ್ರೆ ಅದಕ್ಕೂ ಅವಕಾಶ ಇದೆ. ಈಗ ಉದಾಹರಣೆಗೆ ನಾನು ಒಂದು ಮೂವತ್ತು ದಿನ ಹಾಕ್ಸ್ಕೋತೀನಿ ಅಂತ ಅದಕ್ಕೂ ಅವಕಾಶ ಇದೆ. ಇಲ್ಲ ನಾನು ನೂರ ಎಂಬತ್ತು ದಿನ ಹಾಕ್ಸ್ಕೋತೀನಿ ಅದಕ್ಕೂ ಅವಕಾಶ ಇದೆ. ಸೊ ಹಿಂಗೆ ಹದಿನಾರು ವರ್ಷದವರೆಗೂ ಇದು ಹಾಕ್ಸ್ಕೊಂಡ್ರೆ ಒಂದು ಹುಟ್ಟಿದ ಮಗುವಿನ ಝೀರೋ ಟು ಸಿಕ್ಸ್ಟೀನ್ ಅಂದರೆ ಹುಟ್ಟಿದ ಮಗುವಿಂದ ಹಿಡಿದು ಹದಿನಾರನೇ ವಯಸ್ಸಿನ ತನಕ ಹಾಕ್ಸ್ಕೊಂಡ್ರೆ ಹೆಚ್ಚು ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಇದಕ್ಕೆ ಭಾಳ ಸಹಾಯಕಾರಿ.
ಹ್ಮ್
ಸೊ ಶರೀರದಲ್ಲಿ ಧಾತುಗಳ ಪುಷ್ಟಿ ಆಗುತ್ತೆ, ಅದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಮನಸ್ಸಿನಲ್ಲಿ ವಿಶೇಷವಾಗಿ ಜ್ಞಾಪಕ ಶಕ್ತಿ ಮತ್ತು ಬುದ್ಧಿಯ ವೃದ್ಧಿ ಆಗುತ್ತೆ, ಆಮೇಲೆ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಇದನ್ನು ಹದಿನಾರು ವಯಸ್ಸಿನ ತನಕ ಹಾಕ್ಸ್ಕೋಬೋದು ನಾವು.
ಹ್ಮ್ ಹ್ಮ್
ಒಟ್ಟು ಕನಿಷ್ಠ ಪಕ್ಷ ಈ ಥರ ಸ್ವರ್ಣಬಿಂದುವನ್ನೇ ಹಾಕ್ಸ್ಕೋತೀವಿ ಅಂದರೆ ಮೂವತ್ತು ಡೋಸ್ ಹಾಕ್ಸ್ಕೊಳ್ಳೇಬೇಕು. ಮಿನಿಮಮ್ ಮೂವತ್ತು ಡೋಸ್ ಹಾಕ್ಸ್ಕೊಂಡ್ರೆ ಇದರ ಲಾಭ ಹಾಗೆ ಆಗುತ್ತೆ.
ಹ್ಮ್
ಸೊ ಹೀಗಾಗಿ ಇದರ ಒಂದು ಕಾನ್ಸೆಪ್ಟ್, ಇದರಲ್ಲಿ ಜನ ನಂಬಿಕೆ ಇಟ್ಟು ಈಗ ಹೆಚ್ಚು ಹೆಚ್ಚು ಜನ ಮುಂದಾಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ತಿಂಗಳಿಗೆ ನೂರೈವತ್ತು ಮಕ್ಕಳು ಹಾಕ್ಸ್ಕೋತಾರೆ, ನಮ್ಮ ಶಾಲಾ ಮಕ್ಕಳು ಸೇರಿಸಿ.
ಹೌದು. ಹ್ಮ್
ಹಾಗಾಗಿ ಹೆಚ್ಚು ಪ್ರಚಾರದಲ್ಲಿದೆ.
ಅಂದರೆ ಇದು ಯಾವ ಸಂದರ್ಭದಲ್ಲಿ ಈ ಒಂದು ಸ್ವರ್ಣ ಬಿಂದು ಪ್ರಾಶನವನ್ನು ಹಾಕಿಸ್ಬೇಕಾಗತ್ತೆ ಸರ್?
ಅದೇ ಝೀರೋ ಟು ಸಿಕ್ಸ್ಟೀನ್ ಮಗು ಹುಟ್ಟದಾಗಿಂದ ಹಿಡಿದು ನೀವು ಹದಿನಾರು ವಯಸ್ಸಿನವರೆಗೆ ಹಾಕಿಸ್ಬೋದು.
ಓಕೆ. ಹಾಂ ಹಾಂ ಅಂದರೆ
ಸೊ ವೈದ್ಯರನ್ನು ಸಂದರ್ಶನ ಮಾಡಿ, ಏಕೆಂದರೆ ಎಲ್ಲ ಕಡೆ ಆಯುರ್ವೇದ ವೈದ್ಯರ ಲಭ್ಯತೆ ಇದೆ.
ಹೌದು.
ಸೊ ಸಂದರ್ಶನ ಮಾಡಿ ನೀವು ಹಾಕಿಸ್ಕೋಬೋದು. ಆಮೇಲೆ ನಿಮ್ಮ ನಿಮ್ಮ ಪಿಡಿಯಾಟ್ರಿಷಿಯನ್, ನಿಮ್ಮ ನಿಮ್ಮ ಪಿಡಿಯಾಟ್ರಿಷಿಯನ್ ಅಂದರೆ ಚಿಕ್ಕ ಮಕ್ಕಳ ತಜ್ಞರು, ಅವ್ರನ್ನೂ ಸಂಪರ್ಕಿಸಿ.
ಹಾಂ ಹಾಂ ಹ್ಞೂ
ಇವತ್ತು ನಮ್ಮಲ್ಲೂ ಕೂಡ ಪಿಡಿಯಾಟ್ರಿಕ್ ಡಿಪಾರ್ಟ್ಮೆಂಟು ತುಂಬ ಪ್ರೋತ್ಸಾಹ ಕೊಟ್ಟು ಇದನ್ನು ಅವ್ರು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಮತ್ತು ಜೊತೆಗೆ ನಮ್ಮ ಆರೋಗ್ಯ ಮುಖ್ಯಸ್ಥರು ಮತ್ತು ನಮ್ಮ ಆರೋಗ್ಯ ತಂಡ, ಆಯುರ್ವೇದ ತಂಡ ಇದನ್ನು ಮಾಡಲಿಕ್ಕೆ ಮುಂದಾಗಿ ಇದು ಕಳೆದ ಒಂದು ಹದಿನೈದು ವರ್ಷಗಳಿಂದನೂ ನಮ್ಮ ಸಂಸ್ಥೆಯಲ್ಲಿ ನಡ್ಕೊಂಡು ಬರ್ತಾ ಇದೆ.
ಹ್ಞೂ ಓಕೆ ಸರ್, ಇದು ಒಂದು ಸರಿ ಶುರು ಮಾಡಿದ್ಮೇಲೆ ಇದನ್ನು ತಾವು ಹೇಳ್ದಂಗೆ ಏನು ಕಂಟಿನ್ಯೂಸ್ಲಿ ಒಂದು ಎರಡು ವರ್ಷ ಮೂರು ವರ್ಷದ ತನಕ ಹಾಕ್ಸ್ಕೊಳ್ಳೋದು ಅಥವಾ ಹದಿನಾರು ವರ್ಷದ ತನಕ ಮೂವತ್ತು ಡೋಸು ಕಂಟಿನ್ಯೂಸ್ಲಿ ಒಂದು ಸರಿನೂ ಮಿಸ್ ಮಾಡ್ದೇನೆ.
ಮೂವತ್ತು ಡೋಸು, ಮೂವತ್ತು ಸಾರಿ ಹಾಕಿಸ್ಬೇಕು. ಹಾಂ,
ಅಥವಾ ಕೆಲವರು ಸಾಮಾನ್ಯವಾಗಿ ಈ ತಿಂಗಳು ಹಾಕ್ಸೋದು, ಒಂದು ತಿಂಗಳು ಮಿಸ್ ಮಾಡೋದು, ಒಂದು ತಿಂಗಳು ಹಾಕ್ಸೋದು ಅಂತ ಈ ಥರದ ಆದಾಗ ಏನಾದ್ರು ವೇರಿಯೇಷನ್ ಆಗುತ್ತೆ ಹೇಗೆ ಸರ್?
ಮಿಸ್ ಆದರೂ ಕೂಡ ಕಂಟಿನ್ಯೂ ಮಾಡ್ಬೋದು.
ಹಾಂ ಸರ್.
ಒಂದು ಸಾರಿ ಏನೋ ಈ ತಿಂಗಳು ಮಿಸ್ ಆಯಿತು, ನೆಕ್ಸ್ಟ್ ಮಂತ್ ಕಂಟಿನ್ಯೂ ಮಾಡ್ಬೋದು.
ಹಾಂ ಸರ್.
ಬಟ್ ಒಟ್ಟು ಮೂವತ್ತು ಡೋಸ್ ಹಾಕಿಸ್ಕೊಂಡ್ರೆ ಹೆಚ್ಚು ಲಾಭ, ಹೆಚ್ಚು ಲಾಭ.
ಲಾಭ. ಹ್ಞೂ ಹ್ಞೂ ಹ್ಞೂ
ಮೂವತ್ತು ಸಾರಿ ಹಾಕ್ಸ್ಕೋಬೇಕು. ತಿಂಗ್ ತಿಂಗಳು ಅದಕ್ಕೆ ಆದಂಥ ಒಂದು ನಕ್ಷತ್ರ ಇದೆ, ಪುಷ್ಯ ನಕ್ಷತ್ರ.
ಹಾಂ ಸರ್.
ಆ ದಿನದಿಂದ ಇಪ್ಪತ್ತೆಂಟು ದಿನಗಳಲ್ಲಿ ಒಂದು ಸಾರಿ ಬರುತ್ತೆ.
ಹಾಂ ಸರ್. ಹ್ಞೂ
ಅದನ್ನು ಆ ನಕ್ಷತ್ರ ದಿನ ಹಾಕ್ಸ್ಕೊಂಡ್ರೆ ಇನ್ನೂ ಅದರ ಅಂದ್ರೆ ಅವತ್ತು ಆ ಒಂದು ಚಿನ್ನದಿಂದ ಗೋಲ್ಡ್ ಅಯಾನ್ಸ್, ಅದಕ್ಕೆ ಅಯಾನಿಕ್ ಇದು ರಿಲೀಸ್ ತುಂಬ ಚೆನ್ನಾಗಿರುತ್ತೆ ಆ ನಕ್ಷತ್ರದಿಂದ.
ಹ್ಞೂ
ಹೇಗೆ ನಾವು ಹುಣ್ಣಿಮೆಯನ್ನು ಪ್ರಶಸ್ತವಾಗಿ ನೋಡ್ತೀವೋ, ಹಾಲಿನ ಒಂದು ಎಷ್ಟೋ ಕಡೆ ನೋಡ್ತೀವಲ್ಲ, ಈಗ ಹಾಲನ್ನು ಬೆಳದಿಂಗಳಲ್ಲಿ ಇಟ್ಟು ಊಟ ಮಾಡೋದು ಉಂಟು, ಖೀರು ಆ ಥರದ್ದು.
ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ಚಂದ್ರನ ಕಿರಣಗಳು ಅದ್ರ ಮೇಲೆ ಬಿದ್ರೇ ಅದು ಸಂಸ್ಕಾರ ಆಗುತ್ತೆ ಅಂತ. ಹಾಗೆ ಅವತ್ತು ಪುಷ್ಯ ನಕ್ಷತ್ರದಿಂದ ವಿಶೇಷವಾಗಿ ಚಿನ್ನದಿಂದ ಬಿಡುಗಡೆ ಆಗ್ತಕ್ಕಂಥ ಅಯಾನಿಕ್ ಕೆಪಾಸಿಟಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಪುಷ್ಯ ನಕ್ಷತ್ರ.
ಹ್ಞೂ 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 ಪುಷ್ಯ ನಕ್ಷತ್ರ ದಿನನೇ ಇದನ್ನು ಹಾಕ್ಸ್ಕೊಳ್ಬೇಕಾಗತ್ತೆ ಸರ್.
ಹಾಂ ಹಾಂ ಹಾಂ.
ಈಗ ಇದರಿಂದ ಹಾಕ್ಸ್ಕೊಳ್ಳೋದ್ರಿಂದ ಈಗ ಮಕ್ಕಳು ಸಾಮಾನ್ಯವಾಗಿ ಕೆಲವು ಮಕ್ಕಳಲ್ಲಿ ಹೇಳ್ತಾರೆ ಚುರುಕುತನ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಎಲ್ಲ ಹೆಚ್ಚಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಹೇಗೆ ಸರ್, ಯಾವ ಥರ ಈ ಚಿನ್ನವನ್ನು ಅಥವಾ ಈ ಸ್ವರ್ಣ ಬಿಂದು ಹಾಕ್ಸೋದಕ್ಕೂ ಈ ಥರದಕ್ಕೂ ಹೇಗೆ ಸರ್, ಯಾವ ಥರ ಸಂಬಂಧ ಸರ್?
ಈಗ ನಮ್ಮ ರುಟೀನ್ ಡಯಟ್ ಅಂತ ಏನು ಕೊಟ್ಟು ಇದೆಯಲ್ಲ, ನಮ್ಮ ಆಹಾರ ಪದ್ಧತಿ ಇದೆಯಲ್ಲ, ನಮ್ಮ ಆಹಾರ ಪದ್ಧತಿಗಳಲ್ಲಿ ಎಷ್ಟು ಒಂದೊಂದು ರೀತಿಯ ಆಹಾರ ಒಂದೊಂದು ಕೆಲಸ ಮಾಡುತ್ತೆ.
ಹ್ಞೂ ಹೌದು.
ಈಗ ನಾವು ಬ್ರಾಡಾಗಿ ನೋಡೋದಾದರೆ ನೀವು ಈಗ ಫ್ಯಾಟ್ಸ್, ವಿಟಮಿನ್ಸ್, ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಅಂತ ನೋಡ್ತೀವಲ್ಲ.
ಹ್ಞೂ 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 ಹ್ಞೂ
ಸೊ ಅವುಗಳದ್ದು ಒಂದೊಂದು ಕೆಲಸ ಇದೆ ಬಾಡಿಯಲ್ಲಿ.
ಹೌದು.
ದೇಹದಲ್ಲಿ ಒಳಗೆ ಹೋದ್ಮೇಲೆ ಅದು ಆಹಾರ ರೂಪದಲ್ಲಿ ಹೋಗಿ ಹೋದ್ಮೇಲೆ ಅದು ವೆಜ್ಜ ನಾನ್ ವೆಜ್ಜ ಯಾವುದೇ ಯಾವ್ದು ರೂಪದಲ್ಲಿ ಹೋಗುತ್ತೆ, ಅದು ಲಿಕ್ವಿಡ್ ಸಾಲಿಡ್ ಸೆಮಿ ಸಾಲಿಡ್ ಹೋದಾಗ ಅದರದೇ ಆದಂಥ ಅದು ಪರಿಣಾಮ ಆಗೇ ಆಗುತ್ತೆ. ಸೊ ಬಾಡಿ ಸ್ಟ್ರಕ್ಚರ್ಸ್ನ ಬಿಲ್ಡ್ ಮಾಡೋಕ್ಕೆ, ಅಂದರೆ ದೇಹದ ಧಾತುಗಳನ್ನ ನಿರ್ಮಾಣ ಮಾಡೋಕ್ಕೆ ಪ್ರೋಟೀನ್ಗಳ ಪಾತ್ರ ತುಂಬ ಇದೆ. ನಮ್ಮ ರೋಗದ ಶಕ್ತಿ ನಿರ್ಮಾಣ ಮಾಡೋಕ್ಕೆ ವಿಟಮಿನ್ಗಳ ಪಾತ್ರ ತುಂಬ ಇದೆ. ಹಾಗೆ ನಾವು ಯಾವಾಗ ಆಯುರ್ವೇದ ವೈದ್ಯಕೀಯ ವಿಜ್ಞಾನದಲ್ಲಿ ಫಸ್ಟ್ ಆದ್ಯತೆ ಆಯುರ್ವೇದ ಕೊಡೋದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂತ. ಅಂದ್ರೆ ಯಾರು ಸ್ವಸ್ಥವಾಗಿದ್ದಾರೆ ಅವ್ರಿಗೆ ಕಾಯಿಲೆಗಳನ್ನ ಬರದೇ ನೋಡ್ಕೊಳ್ಳೋದು, ತಡೆಗಟ್ಟೋದು ಹೇಗೆ. ಆಮೇಲೆ ಆತುರ ವಿಕಾರ ಪ್ರಶಮನ ಅಂದ್ರೆ ನಂತರದಲ್ಲಿ ಕಾಯಿಲೆಗಳು ಬಂದಾಗ ಚಿಕಿತ್ಸೆ ಕೊಡೋದೆಲ್ಲ ಡಾಕ್ಟರ್ಗಳು ಮಾಡೇ ಮಾಡ್ತೀವಿ ನಾವು. ಆಯುರ್ವೇದ ಡಾಕ್ಟರ್ ಆದ್ರೂ ಅಷ್ಟೇ, ಅಲೋಪತಿ ಡಾಕ್ಟರ್ ಆದ್ರೂ ಅಷ್ಟೇ, ಹೋಮಿಯೋಪತಿಕ್ ಆದ್ರೂ ಅಷ್ಟೇ. ಸೊ ರೋಗಗಳನ್ನ ತಡೆಗಟ್ಟಕ್ಕೆ ಸಹಾಯ ಮಾಡ್ತಕ್ಕಂಥ ಮೆಥಡ್ಸ್ ಏನಿದೆ, ಪದ್ಧತಿಗಳೇನಿದೆ, ಅದಕ್ಕೆ ಲಭ್ಯ ಇರತಕ್ಕಂಥ ಔಷಧಿಗಳೇನಿದೆ, ಆ ಔಷಧಿಗಳ ಪಟ್ಟಿಯಲ್ಲೂ ಕೂಡ ಈ ಚಿನ್ನನೂ ಕೂಡ ಒಂದು. ವಿಶೇಷವಾಗಿ ರಸಾಯನ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ರಸಾಯನ ಅಂತಕ್ಕಂಥದ್ದು ಒಂದು, ಅದು ಚಿಕಿತ್ಸಾ ಪದ್ಧತಿನೂ ಹೌದು. ಆಮೇಲೆ ಅದರಿಂದ ರಸಾಯ ರಸ ಅಂದ್ರೆ ನಮ್ಮ ದೇಹದ ಮೊದಲನೇ ಧಾತು. ಒಟ್ಟು ಏಳು ಧಾತುಗಳಿರುತ್ತೆ ದೇಹದಲ್ಲಿ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ. ಫಸ್ಟ್ ಬರೋದೇ ರಸ. ರಸ ಆಯನ, ಆಯನ ಅಂದ್ರೆ ವೃದ್ಧಿ ಮಾಡೋದು. ಈ ರಸಗಳನ್ನ, ರಸಾದಿ ಧಾತುಗಳನ್ನ ಬಲಿಷ್ಠಗೊಳಿಸೋದು. ಹಾಗೆ ರಸಾಯನ ಅಂತ ಹೆಂಗಿದೆಯೋ ಹಾಗೆ ಅದರಲ್ಲಿ ರಸಾಯನಗಳಲ್ಲಿ ಮೇದ್ಯ ರಸಾಯನ ಅಂತ ಬರುತ್ತೆ. ಮೇದ್ಯ ಅಂದ್ರೆ ಹೆಚ್ಚು ನಮ್ಮ ಮೆದುಳು, ಮೆದುಳು ಅಂದ್ರೆ ನಮ್ಮ ವಿಶೇಷವಾಗಿ ಜ್ಞಾಪಕ ಶಕ್ತಿ ಮತ್ತು ಬುದ್ಧಿಶಕ್ತಿಯನ್ನ, ನಮ್ಮ ಮೆಮೊರಿ ಬೂಸ್ಟರ್ಸ್ ಅಂತೀವಲ್ಲ, ಇಂಟೆಲೆಕ್ಟ್, ನಮ್ಮ ಬುದ್ಧಿ ಸಾಮರ್ಥ್ಯವನ್ನು ಹೆಚ್ಚು ಮಾಡತಕ್ಕಂಥ ಆ ಒಂದು ಪ್ರಕ್ರಿಯೆಗೆ ನಾವು ಮೇದ್ಯ ರಸಾಯನ ಅಂತ ಕರಿತೀವಿ. ಅದು ಒಂದು ನೀವು ಮಂತ್ರವನ್ನು ಉಚ್ಚಾರಣೆ ಮಾಡೋದ್ರಿಂದ ಆಗ್ಬೋದು. ಹಿಂಗೆ ಗಾಯತ್ರಿ ಮಂತ್ರ ಉಚ್ಚಾರಣೆ ಮಾಡ್ತೀವಿ, ಅದು ಕೂಡ ಒಂದು ಮೇದ್ಯ ರಸಾಯನನೇ. ನೀವು ಓಂ ಅಂತ ಹೇಳೋದು ಕೂಡ ಒಂದು ಮೇದ್ಯ ರಸಾಯನನೇ. ಸೊ ಅಂದ್ರೆ ನಾವು ಕಾಯ, ವಾಚ, ಮನಸ್ಸ ರಸಾಯನಕ್ಕೆ ಒಳಗಾಗ್ತಾ ಇರ್ತೀವಿ. ಈಗ ನಾವು ನೀವು ಕೂಡ ಈಗ ಒಂದು ಒಳ್ಳೆ ಚಿಂತನೆ ಮಾಡ್ತಾ ಇದೀವಿ, ಅದು ರಸಾಯನ.
ಹೌದು.
ಅದು ನಮ್ಮ ಬುದ್ಧಿಗೆ, ನಮ್ಮ ಇಂದ್ರಿಯಗಳಿಗೆ, ನಮ್ಮ ಒಂದು ಮೊರಲ್ ಅಂತೀವಲ್ಲ, ನಮ್ಮ ನೈತಿಕತೆಗೆ, ನಮ್ಮ ನಮ್ಮಲ್ಲಿರೋ ನೀತಿ, ಅದು ಒಂದು ರಸಾಯನ. ಹಾಗೆ ಜೀವನದಲ್ಲಿ ನಮ್ಮ ಇಪ್ಪತ್ನಾಲ್ಕು ಗಂಟೆ ಜೀವನ, ಇಡೀ ಜೀವನದಲ್ಲಿ ಈ ಥರ ಎಷ್ಟೋ ರಸಾಯನಗಳು ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇರ್ತವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಮೆದುಳು ಹಿಡ್ಕೊಂಡು ನಮ್ಮ ದೇಹದ ಎಲ್ಲ ಘಟಕಗಳ ಮೇಲೂ ಅವುಗಳ ಶಕ್ತಿಯನ್ನು, ಕೆಪಾಸಿಟಿ ಬಿಲ್ಡ್ ಮಾಡ್ತಕ್ಕಂಥದ್ದು ರಸಾಯನ. ಸ್ಟ್ರಕ್ಚರ್ಲಿ ಮತ್ತು ಫಂಕ್ಷನಲಿ, ರಚನೆಯಲ್ಲೂ ಕೂಡ ಹೌದು ಮತ್ತೆ ಕ್ರಿಯೆಯಲ್ಲೂ ಕೂಡ ಹೌದು, ಎರಡರಲ್ಲೂ ಕೂಡ ಅನಾಟಮಿಕಲಿ ಮತ್ತು ಫಿಸಿಯಾಲಜಿಕಲಿ ಅದನ್ನು ಮಾಡುವಂಥದ್ದು ಶಕ್ತಿ ಈ ರಸಾಯನಕ್ಕಿದೆ. ಅದ್ರಲ್ಲಿ ಮೇದ್ಯ ರಸಾಯನದಲ್ಲಿ ಬರ್ತಕ್ಕಂಥದ್ದು ಈ ಸ್ವರ್ಣ, ಈ ಸ್ವರ್ಣ ಬಿಂದುನು ಕೂಡ, ಸ್ವರ್ಣ ಪ್ರಾಶನ ಕೂಡ ಅದ್ರಲ್ಲಿ ಬರುತ್ತೆ.
ಸೊ ಅಂದ್ರೆ ತಾವು ಹೇಳೋ ಪ್ರಕಾರ ಹಂಗಾರೆ ಈ ಸ್ವರ್ಣ ಬಿಂದು ಹಾಕಿಸ್ಕೊಳ್ಳೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಇರ್ಬೋದು ಮತ್ತೆ ಚುರುಕುತನ ಇವೆಲ್ಲಾನು ಕೂಡ ನಾವು ನೋಡಬಹುದು.
ಖಂಡಿತ ಖಂಡಿತ. ಈಗ ನೀವು ಹಾಕಿಸದೇ ಇದ್ರೆ ಅದು ಆಗಲ್ವಾ? ಆಗುತ್ತೆ. ಹಾಕಿಸದೇ ಇದ್ರೆ ಆಗಲ್ವಾ ಅಂತಲ್ಲ, ಹಾಕಿಸದೇ ಇದ್ರೂ ಕೂಡ ಆಗುತ್ತೆ. ಬಟ್ ಅದರಲ್ಲಿ ಯಾವಾಗ ಹೆಚ್ಚು ನೀವು ಈ ದಿನಚರ್ಯ, ಋತುಚರ್ಯಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡೋದು, ಮತ್ತೆ ನಿಮ್ಮ ಆಹಾರ ಸಮತೋಲಿತವಾಗಿರಬೇಕು, ಅದಕ್ಕೆ ತಕ್ಕಂತೆ ವ್ಯಾಯಾಮ, ವಿಹಾರಗಳು, ಆಹಾರ, ವಿಹಾರ ಮತ್ತು ಬ್ರಹ್ಮಚರ್ಯ, ನಮ್ಮ ಒಂದು ಪ್ರಾಚೀನ ಆರೋಗ್ಯ ಶಾಸ್ತ್ರದ ಗುಟ್ಟು ಎಲ್ಲಿದೆ ಅಂದರೆ, ಅಥವಾ ಒಂದು ಚಿಕಿತ್ಸಾ ಪದ್ಧತಿಯ ಗುಟ್ಟು ಎಲ್ಲಿದೆ ಅಂದರೆ ಈ ಮೂರರಲ್ಲಿ: ಆಹಾರ, ವಿಹಾರ ಮತ್ತು ಬ್ರಹ್ಮಚರ್ಯ.
ಹ್ಮ್ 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 ಹ್ಮ್
ವೇದಗಳು ಹೇಳೋ ಪ್ರಕಾರನೇ, ಶಾಸ್ತ್ರ ಹೇಳೋ ಪ್ರಕಾರನೇ ಅದನ್ನು ನಾವು ಪರಿಪಾಲನೆ ಮಾಡಿದ್ರೆ ಆಹಾರ ಪದ್ಧತಿಗಳು, ವಿಹಾರ ಪದ್ಧತಿಗಳು ಮತ್ತು ಬ್ರಹ್ಮಚರ್ಯ.
ಹ್ಮ್ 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 ಹ್ಮ್
ಸೊ ವಿಹಾರ ಅಂದರೆ ನಮ್ಮ ನಿದ್ರೇನೂ ಬಂತು, ನಮ್ಮ ಕೆಲಸಗಳು ಬಂತು, ನಮ್ಮ ಎಲ್ಲ ವ್ಯಾಯಾಮ ಬಂತು, ಚಟುವಟಿಕೆ ಬಂತು, ಎಲ್ಲ ಚಟುವಟಿಕೆ ಬಂತು.
ಹ್ಮ್ ಹ್ಮ್ ಹ್ಮ್
ಆಹಾರ ಅಂದರೆ ನಮ್ಮ ನಾವು ಸೇವಿಸತಕ್ಕಂಥ ಊಟ, ತಿಂಡಿ, ನೀರು ಎಲ್ಲ ಬಂತು.
ಹ್ಮ್
ಬ್ರಹ್ಮಚರ್ಯ ಅಂದರೆ ಅದರದೇ ಆದಂಥ ಅದಕ್ಕೆ ಮಹತ್ವ ಇದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ.
ಹೌದು.
ನಮಗೇನು ಪ್ರಕೃತಿ ಒಂದು ಶಕ್ತಿ ಕೊಟ್ಟಿದೆ, ಒಂದು ಇನ್ನೊಂದು ಜೀವಿಯನ್ನು ಸೃಷ್ಟಿ ಮಾಡುವಂಥ ಶಕ್ತಿ, ಸಂತಾನೋತ್ಪತ್ತಿ ಶಕ್ತಿಯನ್ನು ಕೊಟ್ಟಿದೆ.
ಹ್ಮ್
ಅದನ್ನು ಮಿತವಾಗಿ ಹಿತವಾಗಿ ಬಳಸಿದ್ರೆ ಅದೇ ಬ್ರಹ್ಮಚರ್ಯ.
ಹ್ಮ್ ಹೌದು.
ಅದನ್ನು ಬರೀ ನೀವು ನಾವು ಚಪಲಕ್ಕೋ ಅಥವಾ ಇನ್ನೊಂದು ಸುಖಕ್ಕೂ ಬಳಸಿದ್ರೆ ಅದಕ್ಕೆ ತಯಾರಿ ಬೇಕಾಗತ್ತೆ.
ಹ್ಮ್
ಅದು ಮಾಡಬಾರ್ದು ಅಂತಲ್ಲ, ಅದು ಅವರವರ ಒಂದು ಆದ್ಯತೆ ಮೇಲೆ ಹೋಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಬ್ರಹ್ಮಚರ್ಯನೂ ಕೂಡ ಅದರ ಗಾಢವಾದ ಪರಿಣಾಮಗಳು ನಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲಿದೆ, ನಮ್ಮ ಆಯಸ್ ಮೇಲಿದೆ.
ಹ್ಮ್ ಹ್ಮ್ ಹ್ಮ್
ಆಯಸ್ಸು ಎಷ್ಟು ಆರೋಗ್ಯವಂತವಾಗಿ ನಾವು ನೂರು ವರ್ಷ ಬದುಕೋದು ಮುಖ್ಯ ಅಲ್ಲ, ಆರೋಗ್ಯವಂತವಾಗಿ ನೂರು ವರ್ಷ ಬದುಕ್ತೀವಿ ಅಂತಂದರೆ ಅದಕ್ಕೆ ಈ ಆಹಾರ, ವಿಹಾರ, ಬ್ರಹ್ಮಚರ್ಯದ ಪಾತ್ರ ತುಂಬ ಇದೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ನಾವು ಇಂಥ ಸ್ವರ್ಣವನ್ನು, ನಾವು ಚಿನ್ನವನ್ನು ಬಳಸಿದ್ರೇ ತಿಂದ್ರೇ ನಾವು ಚೆನ್ನಾಗಿರ್ತೀವಿ ಅಂತ ಅನ್ನೋಂತಲ್ಲ. ಅದಕ್ಕೆ ಅದಕ್ಕೆ ಬೇರೆ ಪೂರಕವಾದ ವಿಷಯಗಳಲ್ಲೂ ಕೂಡ ಅಷ್ಟೇ ನಾವು ಜಾಗರೂಕಾಗಿರಬೇಕು ಮತ್ತು ಆ ನಿಯಮಗಳನ್ನು ಕೂಡ ಪಾಲನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಇವತ್ತು ಬಂದು ನಾನು ಸ್ವರ್ಣ ಬಿಂದು ಡ್ರಾಪ್ಸ್ ಹಾಕ್ಸ್ಕೊಂಡ್ಬಿಟ್ಟು ನಾನು ನಾಳೆಯಿಂದ ಏನು ಬೇಕಾದ ಊಟ ಮಾಡ್ತೀನಿ, ಹೆಂಗೆ ಬೇಕಾದಂಗೆ ಇರ್ತೀನಿ ಅಂದರೆ ಇದು ಪ್ರಯೋಜನಕ್ಕೆ ಬರಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹೇಗೆ ಅಂದರೆ ಒಂಥರ ಬೋರ್ಗಲ್ ಮೇಲೆ ನೀರು ಸುರಿದಂಗೆ ಅಂತ ಹಂಗಾಗ್ಬಿಡುತ್ತೆ. ಅದ್ರ ಜೊತೆಗೆ ಶರೀರವನ್ನು ಹಿಂಗೆ ಹಿಂಗೆ ಇಟ್ಕೋಬೇಕು, ನಿಯಮ ಹಿಂಗೆ ಇರುತ್ತೆ, ಆ ನಿಯಮಗಳನ್ನು ಪಾಲನೆ ಮಾಡಬೇಕು.
ಹಾಂ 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 ಅಂದರೆ ಈಗ ಸ್ವರ್ಣಬಿಂದು ಹಾಕಿಸ್ಕೊಂಡ್ಮೇಲೆ ಕೂಡ ಕೆಲವು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ ಸರ್.
ಖಂಡಿತ ಖಂಡಿತ. ಈಗ ನಾವು ಅದಕ್ಕೆ ನಾವು ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ.
ಹಾಂ ಸರ್.
ಅಂದರೆ ಎಲ್ಲ ಹೆಚ್ಚಿನ ಇದರ ಒಂದು ಲಾಭಾರ್ಥಿಗಳಿರೋದೇ ಮಕ್ಕಳು. ಶಿಶುಗೂ ಹಾಕ್ಬೋದು, ನಾನು ಹೇಳಿದಲ್ಲ, ಝೀರೋ ಒಂದು ಹುಟ್ಟಿರೋ ಈಗ ತನಕ ನವಜಾತ ಶಿಶುಗೂ ಹಾಕ್ಬೋದು.
ಹಾಂ ಹಾಂ
ಆದರೆ ಪೇರೆಂಟ್ಸ್ಗಳಲ್ಲಿ ಒಂದು ಹಿಂಜರಿಕೆ ಇರುತ್ತೆ, ಅದೇ ಪಾಲಕರಲ್ಲಿ ಏನಾಗ್ಬಿಡುತ್ತೋ ಏನೋ ಅಂತ.
ಹಾಂ ಸರ್. ಹಾಂ ಹಾಂ
ಇವನ್ ಸಿಂಪಲ್ ಪೋಲಿಯೋ ಡ್ರಾಪ್ಸ್ ಹಾಕಿಸೋದಕ್ಕೆ ನಾವು ಯೋಚನೆ ಮಾಡ್ತೀವಿ.
ಹೌದು.
ಸೊ ಅದು ಹಾಗಾಗಿ ನಾವು ಪೇರೆಂಟ್ಸ್ಗೆ, ಪಾಲಕರಿಗೆ ಕೌನ್ಸಿಲಿಂಗ್ ಮಾಡಿ ಇದನ್ನು ನೀವು ಪ್ರಾರಂಭ ಮಾಡ್ತೀರ ಅಂದರೆ ಶಿಸ್ತಿರಬೇಕು, ಇದರಲ್ಲಿ ಆಹಾರದಲ್ಲಿ ಶಿಸ್ತಿರಬೇಕು, ವಿಹಾರಗಳಲ್ಲಿ ಶಿಸ್ತಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಇದನ್ನು ಕಾಪಾಡಿಕೊಂಡ್ರೆ ಇದು ಹೆಚ್ಚು ಉಪಯೋಗ ಆಗುತ್ತೆ ಅಂತ.
ಅಂದರೆ ಸರ್ ಸಾಮಾನ್ಯವಾಗಿ ಹೇಳೋದಂದ್ರೆ ಈಗ ಸಾಮಾನ್ಯವಾಗಿ ಕೆಲವ್ರಿಗೆ ಗೊತ್ತಿಲ್ಲ ಸರ್, ಇದು ನಮಗೂ ಕೂಡ ಗೊತ್ತಿರಲಿಲ್ಲ ಈ ಥರ ಈ ಥರ ಶಿಸ್ತು ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ. ಈಗ ಇದು ಹಾಕಿಸ್ಕೊಂಡ್ಮೇಲೆ, ಈ ಸ್ವರ್ಣಬಿಂದುವನ್ನು ಹಾಕಿಸ್ಕೊಂಡ್ಮೇಲೆ ಎಷ್ಟು ದಿನ ತನಕ ಈ ಥರ ಒಂದು ನಿಯಮಗಳನ್ನ ಪಾಲನೆ ಮಾಡೋದು, ಪ್ರಮುಖವಾಗಿ ಏನೇನು ಅವರು ಅನುಸರಿಸಬೇಕಾಗತ್ತೆ ಸರ್?
ಇಲ್ಲ, ಈ ಆಹಾರ ವಿಹಾರ ಬ್ರಹ್ಮಚರ್ಯಗಳು ಲೈಫ್ ಲಾಂಗ್, ಅವುಗಳ ವ್ಯಾಲಿಡಿಟಿ ಲೈಫ್ ಲಾಂಗ್.
ಹಾಂ ಹಾಂ ಸರ್.
ಎಲ್ಲಿವರೆಗೂ ನಾವು ಬದುಕಿರ್ತೀವಿ ಅಲ್ಲಿವರೆಗೂ ಪಾಲನೆ ಮಾಡಲೇಬೇಕು, ನಾವು ಸ್ವಸ್ಥವಾಗಿರಲೇಬೇಕು ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಆಗಲೇ ನೀವು ಹೇಳಿದಾಗ ಎಷ್ಟು ಜನರಿಗೆ ಗೊತ್ತಿರಲ್ಲ. ಇದಕ್ಕೆ ಏನು ಮಾಡಿದ್ದಾರೆ ನಮ್ಮ ಹಿರಿಯರು, ಏನು ಮಾಡಿಬಿಟ್ಟಿದ್ದಾರೆ, ಈ ಸುಮ್ಮನೆ ಜನರಿಗೆ ಹೇಳೋಕ್ಕೋದ್ರೆ ಇದು ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಅಂತ ಹೇಳಿ ಅವ್ರು ನೋಡ್ತಿರಲ್ಲ. ನೀವೀಗ ಮಗು ಹುಟ್ಟಿದ ಮೇಲೆ ಹೆಣ್ಣಿರಲಿ ಗಂಡಿರಲಿ ಕಿವಿ ಚುಚ್ಚೋದು, ಮೂಗು ಚುಚ್ಚೋದು, ಆಮೇಲೆ ಕಾಲಿಗೆ ಗೆಜ್ಜೆ ಹಾಕೋದು, ಚಿನ್ನ ಬೆಳ್ಳಿದೆ ಬಳಸ್ತೀವಿ.
ಹಾಂ ಸರ್. ಹೌದು. ಹ್ಞೂ ಗೆಜ್ಜೆ ಕಟ್ಟೋದು. ಹೌದು.
ಚಿನ್ನದ ಒಡವೆಗಳನ್ನ ಮಾಡಿಸ್ತೀವಿ, ಮೂಗ್ ಹಾಕ್ತೀವಿ, ಮೂಗ್ ಚುಚ್ಚಿ ಮೂಗ್ ಹಾಕ್ತೀವಿ, ಕಿವಿಗೆ ಹಾಕ್ತೀವಿ, ಕತ್ತಲ್ಲಿ ಹಾಕ್ತೀವಿ ಸರಗಳ ರೂಪದಲ್ಲಿ, ಆಮೇಲೆ ಕಾಲಲ್ಲಿ ಧರಿಸ್ತೀವಿ. ಚಿನ್ನವನ್ನು ಕಾಲಲ್ಲಿ ಧರಿಸಬಾರ್ದು ಅಂತೇಳಿ ನಾವು ಕೆಲವು ಧರಿಸೋರು ಇದ್ದಾರೆ, ಬಟ್ ನಾವು ಬೆಳ್ಳಿಯನ್ನು ಹೆಚ್ಚು ಕಾಲಲ್ಲಿ ಧರಿಸ್ತೀವಿ. ಇವುಗಳು ಸುಮ್ಮನೆ ಜನರಿಗೆ ಇನ್ನು ಹಂಗೆ ಹೇಳೋ ಬದಲು ಹಿಂಗೆ ಹೇಳಿದ್ರೆ ಇಷ್ಟಾರ ಮಾಡಲಿ ಅಂತ, ಬರೀ ಧರಿಸಿದ್ರೆ ಸಾಕು. ಬರೀ ಮೈ ಮೇಲೆ ಚಿನ್ನ ಧರಿಸಿದ್ದೀವಿ, ಬೆಳ್ಳಿ ಧರಿಸಿದ್ದೀವಿ ಅಂದ್ರೆ ಅದ್ರದ್ದು ಆರೋಗ್ಯದ ಮೇಲೆ ಭಾಳ ಒಳ್ಳೆ ಪರಿಣಾಮ ಬೀರುತ್ತೆ ಅಂತ ಹೇಳಿ, ಮತ್ತು ಅದೊಂದು ಆ ಚಿನ್ನ ಬೆಳ್ಳಿ ಧರಿಸೋದನ್ನ ಒಂದು ಶುಭ ಶಕುನ ಅಂತ ನೋಡ್ಕೋತೀವಿ. ಅದರಿಂದ ನಮ್ಗೆ ಯಾವುದೇ ರೀತಿಯ ಈ ಗ್ರಹ ಬಾಧೆಗಳು ಕೂಡ ಬರಲ್ಲ, ಅದು ಕೂಡ ಇದೆ. ಸೊ ಹಾಗಾಗಿ ಲಕ್ಷಣನೂ ಕೂಡ ನೋಡೋಕ್ಕೂ ಲಕ್ಷಣ, ಆಮೇಲೆ ಅದು ನಮ್ಮ ಒಂದು ಸಮೃದ್ಧಿಯ ಸಂಕೇತ, ನಮ್ಮಲ್ಲಿ ಸಮೃದ್ಧಿ ಇದೆ ಅನ್ನೋದಕ್ಕೊಂದು ಸಂಕೇತ. ಜೊತೆಗೆ ಅದರದ್ದು ಆರೋಗ್ಯ, ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಬಹಳ ಪರಿಣಾಮಗಳಿದೆ. ಇನ್ನೆಲ್ಲರಿಗೂ ಚಿನ್ನ ತಿನ್ನಿಸಿ ಚಿನ್ನ ತಿನ್ನಿಸಿ ನೀವು ಡ್ರಾಪ್ಸ್, ಸ್ವರ್ಣ ಬಿಂದು ಡ್ರಾಪ್ಸ್ ಅಲ್ಲಾದರೂ ಅಷ್ಟೇ, ಸ್ವರ್ಣ ಭಸ್ಮ ರೂಪದಲ್ಲಾದ್ರೂ ಅಷ್ಟೇ, ಅಥವಾ ಹಾಗೆ ನೀವು ಆಗಲೇ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ನೀವು ಜಸ್ಟ್ ಮತ್ತು ಬೇರೆಲ್ಲ ಹಾಕಿ ತೇದ್ ತಿನ್ನಿಸಿದ್ರು ಅಷ್ಟೇ, ಇದು ಕಷ್ಟ ಆಗುತ್ತೇನೋ ಮತ್ತು ಎಲ್ರಿಗೂ ಅದು ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅಟ್ಲೀಸ್ಟ್ ಒಡವೆಗಳ ರೂಪದಲ್ಲಿ ಧರಿಸಿದ್ರು ಕೂಡ ಸಾಕು. ಅದಕ್ಕೆ ನೀವು ಮಗು ಹುಟ್ಟಿತು ಅಂದರೆ ಅಜ್ಜ ಅಜ್ಜಿಗೆ ಯೋಚನೆ ಅಂದರೆ ಏನು ಮಾಡಿಸೋದು, ಒಡವೆಗಳು ಯಾವ ಥರ ಮಾಡಿಸೋದು ಅಂತ, ಅದರಲ್ಲೇ ಈ ತರಾವರಿ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ಚಿನ್ನಕ್ಕೂ ನಮಗೂ ಭಾಳ ಏನಂತೀರಿ ನೆಂಟಸ್ತಿಕೆ ಭಾಳ ಹತ್ತಿರ ಇದೆ, ಎಸ್ಪೆಷಲಿ ಭಾರತೀಯರಲ್ಲಿ.
ಹಾಂ ಸರ್.
ಪುಟ್ಟದಾಗೆ ಸ್ಟಾರ್ಟ್ ಆಗ್ಬಿಡುತ್ತೆ, ಮದುವೆಗಿಂತ ಮುಂಚೆನೇ ಪ್ರಾರಂಭ ಆಗಿರುತ್ತೆ. ಮದುವೆ ಗೊತ್ತಾಯಿತು ಅಂದರೆ ಎಷ್ಟು ಚಿನ್ನ, ಫಸ್ಟ್ ವಿಷಯ ಬರೋದು ಎಷ್ಟು ಚಿನ್ನ, ಎಷ್ಟು ಬೆಳ್ಳಿ, ಎಷ್ಟು ಇದು ಅಂದರೆ ಚಿನ್ನಕ್ಕೆ ಅಷ್ಟು ಮಹತ್ವ ಇದೆ. ಯಾಕಂದರೆ ಅದು ಒಂದು ಸಂಪತ್ತು ಅನ್ನೋಕ್ಕಿಂತ ಅದು ಆರೋಗ್ಯದ ಸಂಪತ್ತು.
ಸಂಪತ್ತು. ಹ್ಮ್ ಸರ್, ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಸರ್. ಈ ಒಂದು ಸ್ವರ್ಣಬಿಂದು ಪ್ರಾಸೆಸ್ ಅನ್ನೋದ್ ಬಗ್ಗೆ ತುಂಬ ಉಪಯುಕ್ತ ಮಾಹಿತಿ ತಿಳಿಸ್ತೀರಿ ಸರ್. ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ಸ್ವರ್ಣಬಿಂದು ಪ್ರಾಶನ ಬಗ್ಗೆ ವೈಜ್ಞಾನಿಕವಾಗಿ ತಿಳ್ಕೊಳ್ಳಿ. ಇದು ಬಹಳ ವೈಜ್ಞಾನಿಕವಾದ ಒಂದು ಪ್ರಕ್ರಿಯೆ. ಇದರಲ್ಲಿ ನೀವು ಎಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಹದಿನಾರು ವರ್ಷ ತನಕನೂ ನೀವು ಕನಿಷ್ಠ ಪಕ್ಷ ಮೂವತ್ತು ಡೋಸ್ ಆದರೂ ಕೊಡಿಸಿ, ಮೂವತ್ತು ಸಾರಿನಾದರೂ ಹಾಕಿಸಿ. ಆಮೇಲೆ ಇದು ಸುವರ್ಣ ಚಿನ್ನ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಜೇನುತುಪ್ಪ, ಹಸುವಿನ ತುಪ್ಪ ಬೆರೆಸಿ ಮಾಡಿರ್ತಾರೆ. ಆಮೇಲೆ ಕೆಲವೊಂದಿಷ್ಟು ಸ್ಮೃತಿ ಶಕ್ತಿ ಮತ್ತು ಬುದ್ಧಿಶಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ವನಸ್ಪತಿಗಳು, ಬ್ರಾಹ್ಮಿ ಅಂದರೆ ಒಂದೆಲಗ, ಆಮೇಲೆ ಶಂಖಪುಷ್ಪಿ ಅಂತಕ್ಕಂಥದ್ದು ಒಂದು ಗಿಡ ಬರುತ್ತೆ, ಆ ಅದರದ್ದು ಅದು, ಆಮೇಲಿಂದ ನಮ್ಮ ವಚ ಅಂದರೆ ಜೇಕಿನ ಗಡ್ಡೆ, ಇವುಗಳು ಇಂಥ ಒಂದು ಪ್ರಮುಖವಾದ ದ್ರವ್ಯಗಳನ್ನು ಬೆರೆಸಿ ಮಾಡಿರ್ತೀವಿ. ಇದೇ ಫಾರ್ಮುಲಾ, ಅದರದ್ದು ಫಾರ್ಮುಲಾನ ತಿಳ್ಕೊಳ್ಳಿ. ಆಮೇಲೆ ನೀವೇ ಮಾಡ್ತೀರ ಮಾಡ್ಕೋಬಹುದು, ಏನು ದೊಡ್ಡ ಸೈನ್ಸ್ ಏನಿಲ್ಲ ಇದರಲ್ಲಿ. ಇದನ್ನ ನೀವೇ ಮನೇಲಿ ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿರೋ ಒಡವೆನೇ ಕೂಡ ನೀವು ತೇಯ್ದು ಹಾಕೋಬಹುದು, ಅದೇನು ತಪ್ಪಿಲ್ಲ. ಸೊ ನೀರಲ್ಲಿ ತೇದ್ಬಿಟ್ಟು, ತೇದ್ಮೇಲೆ ಆ ನೀರಿಗೆ ಒಂದಿಷ್ಟು ಜೇನುತುಪ್ಪ, ಒಂದಿಷ್ಟು ಹಸುವಿನ ತುಪ್ಪ ಬೆರೆಸಿ ತಗೋಬಹುದು. ಬಟ್ ಜೇನುತುಪ್ಪ ಹಸುವಿನ ತುಪ್ಪ ಬೆರೆಸುವಾಗ ಒಂದು ಜಾಗರೂಕತೆ ಏನಿರಬೇಕು ಅಂದ್ರೆ ಎರಡು ಸಮವಾಗಿ ತಗೋಬಾರ್ದು. ಜೇನುತುಪ್ಪ ಮತ್ತೆ ಹಸುವಿನ ತುಪ್ಪ ಬೆರೆಸುವಾಗ, ಈ ಇದಕ್ಕೆ ಬೆರೆಸುವಾಗ ಅದು ಒನ್ ಡ್ರಾಪ್ ಆದರೆ ಇದು ಎರಡು ಅಥವಾ ಮೂರು ಡ್ರಾಪ್ ಇರಬೇಕು, ವೇರಿಯೇಷನ್ಸ್ ಇರಬೇಕು.
ಸೊ ಹಾಗಾಗಿ ಸಂಪರ್ಕಿಸಿ, ಅಂದರೆ ನಮ್ಮ ಆಸ್ಪತ್ರೆ ಆಯುರ್ವೇದ ವೈದ್ಯಾಧಿಕಾರಿಗಳು ಅಥವಾ ಎಷ್ಟು ಯಾವುದೇ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ನೀವು ಇದನ್ನು ಬಹಳ ಸುರಕ್ಷಿತವಾಗಿ ನೀವು ಮಾಡ್ಕೋಬೋದು ಅಥವಾ ನೀವು ಬಂದು ಹಾಕ್ಸ್ಕೋಬೋದು.
ಹ್ಮ್
ರೆಡಿಮೇಡ್ ಅವೈಲೇಬಲ್ ಇದೆ. ಈಗ ತಿಂಗಳಿಗೆ ಒಂದು ನೂರೈವತ್ತು ರೂಪಾಯಿ ಖರ್ಚು ಮಾಡೋಕ್ಕೆ ನಮಗೇನು ಹಿಂಜರಿಕೆ ಇರಬಾರ್ದು.
ಹೌದು.
ಯಾಕಂದರೆ ಇದರಿಂದ ಒಳ್ಳೆ ಎಫೆಕ್ಟ್ಸ್ ಇದೆ. ಯಾಕಂದರೆ ನೀವು ಎಷ್ಟೋ ಸಾರಿ ಪಾಲಕರು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಏನು ಬೂಸ್ಟ್ ಕುಡಿಸಲ್ಲ, ಹಾರ್ಲಿಕ್ಸ್ ಕುಡಿಸಲ್ಲ, ಏನು ಕಾಂಪ್ಲಾನ್ ಕುಡಿಸಲ್ಲ, ಏನು ಪೆಡಿಯಾಶೂರ್ ಕುಡಿಸಲ್ಲ.
ಹ್ಮ್ ಹೌದು.
ಹೆಚ್ಚಿನ ಅಪ್ಪ ಅಮ್ಮ ಡಾಕ್ಟರ್ ಹತ್ರ ಬಂದಾಗ ಕೇಳೋ ಪ್ರಶ್ನೆ ಇದೆ, ಅವ್ರು ಏನಕ್ಕಾರ ಬರಲಿ, ಕೊನೆಗೆ ಹೋಗೋ ಪ್ರಶ್ನೆ ಅಂದರೆ ಸರ್ ಏನು ಕುಡಿಸಿದ್ರೆ ಒಳ್ಳೇದು ಸರ್ ಮಕ್ಕಳಿಗೆ, ಹಾಲು ಹಾಲಿಗೆ ಏನು ಹಾಕಿ ಕುಡಿಸ್ಬೇಕು, ಆ ಪೌಡ್ರ್ ಬರ್ಕೊಡಿ, ಟಾನಿಕ್ ಬರ್ಕೊಡಿ ಅಂತ ಸಿಕ್ಕಾಪಟ್ಟೆ ಕೇಳ್ತಿರ್ತಾರೆ.
ಹ್ಮ್ ಹೌದು. ಹ್ಮ್ ಹೌದು.
ಇದು ಏನೋ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನೀವು ನೇರವಾಗಿ ಬಂದು ತಿಂಗಳು ತಿಂಗಳು ಪುಷ್ಯ ನಕ್ಷತ್ರದ ದಿನ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ, ಆ ಡೇಟಿಗೆ ಬಂದು ನೀವು ಹಾಕ್ಸ್ಕೊಂಡ್ರೆ ಅದು ಲಾಭ ಇಷ್ಟು ತನಕ ಹೇಳಿರೋದೆಲ್ಲ ಇದೆ, ನೆಮ್ಮದಿಯಾಗಿ ಹಾಕ್ಸ್ಕೋಬೋದು, ಏನಿಲ್ಲ.
ಹ್ಮ್ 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 ತುಂಬ ಧನ್ಯವಾದಗಳು ಸರ್. ಸಾಕಷ್ಟು ಮಾಹಿತಿಗಳನ್ನು ಈ ಒಂದು ಸ್ವರ್ಣಬಿಂದು ಸಂಬಂಧಪಟ್ಟಂತೆ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ಒಂದು ಉಪಯುಕ್ತದ ಮಾಹಿತಿಯನ್ನು ತಾವು ತಿಳಿಸ್ಕೊಟ್ರಿ ಸರ್. ತುಂಬ ಹೃದಯದ ಧನ್ಯವಾದಗಳು sir.
Thank you, thank you Ningaraj. ಎಲ್ರಿಗೂ ನಮಸ್ಕಾರ.
ಕೆಳಗಡೆ ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಸ್ವರ್ಣಬಿಂದು ಪ್ರಾಶಾಸನದ ಮಹತ್ವನ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಿಂಜಾಲ್ ಬಾವಿರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.